ಸುಮಾರು 3 ತಿಂಗಳು ಆಗ್ತಾ ಬಂತು, ಅಂದರೆ 90 ದಿನಗಳು ಆಗ್ತಾ ಬಂತು. ಇನ್ನೊಂದು 4-5 ದಿನಗಳು ಕಳೆದರೆ ತುಂಬುತ್ತೆ. ಆ ಒಂದು ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಸಬೇಕಾಗತ್ತೆ. ಅದೇ ಪ್ರಕಾರವಾಗಿ ದರ್ಶನ್ ಅಂಡ್ ಗ್ಯಾಂಗ್ ಇವರ ವಿರುದ್ಧದ ಒಂದು ಆರೋಪ ಪಟ್ಟಿ ಇದೀಗ ರೆಡಿ ಆಗ್ತಾ ಇದೆ. ಹೆಚ್ಚು ಕಡಿಮೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತ್ಕೊಂಡಿದೆ renukaswamy ಕೊಲೆ ಕೇಸ್ನ ತನಿಖೆ. ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧವಾಗಿ ಚಾರ್ಜ್ ಶೀಟನ್ನು ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಅದರ ಸಲ್ಲಿಕೆಗೆ ಸಿದ್ಧತೆ ಒಂದು ಕಡೆ ನಡೀತಾ ಇದೆ. ಕೊಲೆ ಕೇಸ್ನ ಇಂಚಿಂಚು ತನಿಖೆಯನ್ನು ಕೂಡ ಪೊಲೀಸರು ಮಾಡಿದ್ದಾರೆ. ಇಲ್ಲಿ ಈ ಒಂದು ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಯಾವೊಂದು ಕಾರ್ನರನ್ನು ಕೂಡ ಪೊಲೀಸರು ಬಿಟ್ಟಿಲ್ಲ. ಒಂದೇ ಒಂದು ಗುಂಡು ಪಿನ್ನಿಂದ ಹಿಡಿದು ಬೆಟ್ಟದವರೆಗೂ ಇರುತ್ತಲ್ಲ ತನಿಖೆ, ಅಲ್ಲಿವರೆಗೂ ಕೂಡ ಎಲ್ಲ ಕಡೆಯಲ್ಲಿಯೂ ಕೂಡ ಪೊಲೀಸರು ತನಿಖೆಯನ್ನು ಮುಗಿಸಿದ್ದಾರೆ. ಇದರ ನಂತರದ ಜವಾಬ್ದಾರಿ ಏನು ಬರುತ್ತೆ ಅಂತ ಹೇಳಿದ್ರೆ, ತನಿಖೆ ಮಾಡುವುದು ಒಂದು ಭಾಗ, ಎರಡನೇ ಅತಿ ಮುಖ್ಯ ಘಟ್ಟ, ಅತಿ ಮುಖ್ಯ ಇದೇ ಫೈನಲ್. ಹೆಚ್ಚು ಕಡಿಮೆ ಚಾರ್ಜ್ ಶೀಟಲ್ಲಿ ಏನು ಹೇಳ್ತಾರೋ ಇದಕ್ಕೆ ಪೊಲೀಸರ ತನಿಖೆ ಮತ್ತು ಅವರ ಸಾಕ್ಷ್ಯಗಳು ಮತ್ತು ವಾದ ಈ ಮೂರು ಸೇರಿಕೊಳ್ಬೇಕಾಗತ್ತೆ. ಒಂದು ಕೊಲೆ ವಿಚಾರದಲ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ರೆ ಚಾರ್ಜ್ ಶೀಟ್ ಬರಿಬೋದು, ಯಾರು ಎಷ್ಟು ಕತೆ ಬೇಕಾದ್ರೂ ಬರೀಬಹುದು. ಆ ಬರೆದಿದ್ದಕ್ಕೆ ಪೂರಕವಾಗಿ ಸಾಕ್ಷಿಗಳನ್ನು ಒದಗಿಸಬೇಕಾಗತ್ತೆ. ಸಾಕ್ಷಿಗಳನ್ನು ಒದಗಿಸುವುದು ಇನ್ನೊಂದು ಭಾಗ. ಆ ಸಾಕ್ಷಿ ಒದಗಿಸಿದ ಮೇಲೆ ಆ ಸಾಕ್ಷಿಗಳು ಯಾವುದಾದ್ರೂ ಮನುಷ್ಯ ಸಾಕ್ಷಿಗಳಿದ್ದಾಗ ಅವರು ಉಲ್ಟಾ ಹೇಳಬಾರ್ದು. ನಾಳೆ ದಿನ ಕೇಸು ಪ್ರೊಸೀಡ್ ಆಗ್ತಾ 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 ಹೋದಂತೆ ಇವತ್ತೊಂದು ಹೇಳೋದು ನಾಳೆ ಒಂದು ಹೇಳೋದಾದಾಗ ಕೇಸ್ಗಳು ಬಿದ್ದು ಹೋಗ್ಬಿಡ್ತವೆ. ಜೊತೆಗೆ ವೈಜ್ಞಾನಿಕ ಸಾಕ್ಷಿಗಳು ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸುಮಾರು 4,500 ಪುಟಗಳ ಆರೋಪ ಪಟ್ಟಿ ಇದು ರೆಡಿ ಆಗ್ತಾ ಇದೆ. 3 ಆಯಾಮಗಳಲ್ಲಿ ಇಲ್ಲಿ ಸಾಕ್ಷ್ಯಗಳನ್ನು ವಿಂಗಡಣೆ ಮಾಡ್ಕೊಂಡಿದ್ದಾರೆ. 3 ಭಾಗ ಮಾಡ್ಕೊಳ್ತಾರೆ ಅದನ್ನು, ಎಸ್ಪೆಷಲಿ ಎವಿಡೆನ್ಸ್ಗಳನ್ನು. ನೀವೆಂಥದ್ದೇ ಕೇಸ್ ನೋಡಿ ಸುಪ್ರೀಂ ಕೋರ್ಟ್ವರೆಗೂ ಹೋಗಲಿ, ಅಂತಿಮವಾಗಿ ಅಕಸ್ಮಾತ್ ಇವರು ಯಾರು, ಈಗ ಈ ಒಂದು renukaswamy ಪರವಾಗಿ ಇಲ್ಲಿ ವಕೀಲರು ನಿಂತ್ಕೊಂಡಿದ್ದಾರೆ, ಪೊಲೀಸ್ ವ್ಯವಸ್ಥೆ ಇದೆ, ಸರ್ಕಾರ ಇರುತ್ತಲ್ಲ, ಇವರು ಒಂದು ಕೇಸನ್ನು ಪ್ರೂವ್ ಮಾಡಲಿಕ್ಕೆ ಬೇಕಾದಂಥ ಸಾಕ್ಷ್ಯಗಳು ಕೊಡಲಿಲ್ಲ ಅಂತ ಹೇಳಿದ್ರೆ ಅಲ್ಲೊಂದು ಕಡೆ ಬರೀತಾರೆ, ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈ ಕೇಸನ್ನು ಖುಲಾಸೆ ಮಾಡಲಾಗಿದೆ, ಇಂಥವ್ರನ್ನ ಮುಕ್ತರನ್ನಾಗಿ ಮಾಡಲಾಗಿದೆ, ಬಿಡುಗಡೆ ಮಾಡಲಾಗಿದೆ. ಅಂದ್ರೆ ಅಲ್ಲಿಗೇನಾಯಿತು ನಿಮಗೆ, ನೀವು ಎಷ್ಟು ಏನೇ ಹೇಳಿ ಸಾಕ್ಷ್ಯಾಧಾರಗಳಿತ್ತ ಕೇಸ್ ಸ್ಟ್ಯಾಂಡ್ ಆಗುತ್ತೆ, ಸಾಕ್ಷ್ಯಾಧಾರ ಇಲ್ವಾ ಕೇಸ್ ಸ್ಟ್ಯಾಂಡ್ ಆಗಲ್ಲ. ಸೊ ಹಾಗಾಗಿ ಇಲ್ಲಿ 3 ಆಯಾಮದಲ್ಲಿ, ಒಂದು ಕಿಡ್ನ್ಯಾಪ್ ಮಾಡಿರ್ತಕ್ಕಂಥದ್ದು, ಇನ್ನೊಂದು ಕೊಲೆ, ಇನ್ನೊಂದು ಸಾಕ್ಷ್ಯ ನಾಶ ಸಂಬಂಧ ಸಾಕ್ಷ್ಯಗಳು, ಮೂರು ಕೂಡ. ಇವರು ಹೇಗೆ ಒಬ್ಬ ವ್ಯಕ್ತಿನ ಅಪಹರಿಸಿಕೊಂಡು ಚಿತ್ರದುರ್ಗದಿಂದ ರಾಜರಾಜೇಶ್ವರಿ ನಗರದವರೆಗೂ ಬಂದರು ಅಂತ ಒಂದು, ನೆಕ್ಸ್ಟು ಹೇಗೆ ಮರ್ಡರ್ ಮಾಡಿದ್ರು ಅಂತ ಒಂದು, ಮೂರು ಇವರು ಮರ್ಡರ್ ಮಾಡಿದ ಮೇಲೆ ಸಿಕ್ಕಾಕೊಳ್ಬಾರ್ದು ನಾವು ಅಂಥೇಳಿ ಯಾವ ರೀತಿಯಲ್ಲಿ ಎವಿಡೆನ್ಸ್ಗಳನ್ನು ಡೆಸ್ಟ್ರಾಯ್ ಮಾಡ್ಕೊಂಡು ಬಂದರು, ಎವಿಡೆನ್ಸ್ಗಳನ್ನು ಇವರು ನಾಶ ಮಾಡ್ತಾ ಬಂದರು ಅಂತ 3 ಹಂತಗಳು. ಕಿಡ್ನ್ಯಾಪ್ ಮಾಡೋದು ಕೂಡ ಸಂಚಿನ ಒಂದು ಭಾಗ ಆಗುತ್ತೆ. ಬರೀ ಕಿಡ್ನ್ಯಾಪ್ ಅನ್ನೋದಲ್ಲ ಅದು, ಕಿಡ್ನ್ಯಾಪ್ ಮಾಡಿದ ಉದ್ದೇಶವೇ ಕೊಲೆ ಮಾಡೋಕ್ಕಿತ್ತು ಅಂತ ಕೂಡ ಇವರು ಹೇಳಬಹುದು ನಾಳೆ ದಿನ. ಮತ್ತು ಕಿಡ್ನ್ಯಾಪ್ ಮಾಡಿದ್ದೇ ಒಂದು ಪೂರ್ವ ನಿರ್ಧರಿತ ಅಂತ, ಏನೋ ಮೂಮೆಂಟ್ಗೆ ಆಗ್ಬಿಡ್ತು, ಏನೋ 2 ಡೇಟ್ ಹೊಡೆದ್ರಂತೆ ಸತ್ತೋಗ್ಬಿಟ್ನಂತೆ ಅಂದಾಗ ಆ ಕೇಸ್ಗಳ ತೂಕ ಬೇರೆ ಬರುತ್ತೆ. ಇಲ್ಲ ಇಲ್ಲ, ದುರ್ಗದಲ್ಲಿದ್ದಂಥವನ್ನ ಪಟ್ಟಣಗೆರೆ ಶೆಡ್ಡರ್ಗೂ ಕರ್ಕೊಂಡು ಬಂದು ಇವರು ಮುಗಿಸಿ ಆನಂತರದಲ್ಲ ಬಾಡಿನೆಲ್ಲೋ ಬಿಸಾಕಿಸಿ ಇನ್ಯಾರನ್ನೋ 3 ಜನನ ನಾವೇ ಕೊಲೆ ಮಾಡಿದ್ವಿ ಅಂತ ಇವರು ರೆಡಿ ಮಾಡಿದ್ದಾರೆ. ದಾರಿಯುದ್ದಕ್ಕೂ ಇವರು ಎಲ್ಲೆಲ್ಲಿ ಸಾಧ್ಯ ಇರುತ್ತೋ ಅಂಥ ಕಡೆಯೆಲ್ಲ ಸಾಕ್ಷ್ಯನಾಶ ಮಾಡ್ಕೊಂಡು ಬಂದಿದ್ದಾರೆ. CCTV ಫುಟೇಜನ್ನ ಡಿಲೀಟ್ ಮಾಡಿದ್ದಾರೆ, ಮನೆಯದು CCTV footage delete ಮಾಡಿದ್ದಾರೆ, ಯಾರ್ದೋ ಮೊಬೈಲ್ ತೊಗೊಂಡೋಗಿ ನೀರಿಗೆ ಎಸ್ದುಬಿಟ್ಟಿದ್ದಾರೆ, ಯಾವುದೋ ಸಿಮ್ಮಿಂದ ಯಾರಿಗೋ ಕಾಲ್ ಮಾಡಿದ್ದಾರೆ, ಈ ಥರದ್ದೆಲ್ಲ ವಿಚಾರ ಇರ್ತಾವಲ್ವ, ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸಾಕ್ಷ್ಯ ನಾಶ ಕೂಡ ಒಂದು ಕ್ರೈಮ್ನಷ್ಟೇ ತೂಕ ಇರ್ತಕ್ಕಂಥ ಒಂದು ವಿಚಾರ ಅದು. ಎವಿಡೆನ್ಸನ್ನು ಯಾಕೆ ನಾಶ ಮಾಡ್ತಾನೆ ಅಂದರೆ ತಪ್ಪು ಮಾಡಿದ್ದ ಅದಕ್ಕೆ ಸಾಕ್ಷ್ಯ ನಾಶ ಮಾಡ್ತಾ ಇದ್ದಾನೆ ಅಂತ. ಅವನು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರೆ ಸಾಕ್ಷ್ಯಗಳ ಬೆನ್ನಟ್ಟಿ ಹೋಗಿ ನಾಶ ಮಾಡುವ ಸಂದರ್ಭ ಅವನಿಗೆ ಯಾಕೆ ಬರ್ತಾ ಇತ್ತು ಅಂತ. ಒಂದು ಕಡೆ ಕೊಲೆ ಮಾಡ್ತಾನೆ, ಆಯ್ತಪ್ಪ ಕೊಲೆ ಆಗ್ಬಿಡುತ್ತೆ ಒಂದು ಭಾಗ, ಆ ಮಚ್ಚೋ ಗನ್ನೋ ದೊಣ್ಣೆನೋ ಕುಡುಗೋಲೋ ಇದನ್ನೇನೋ ತೊಗೊಳೋಗೋದು, ಎಲ್ಲೋ ಬಿಸಾಕ್ಬಿಡೋದು, ಸುಟ್ಟುಬಿಡೋದು, ಆ ಗನ್ನನ್ನು ಇಲ್ಲ ಅನ್ಸ್ಬಿಡೋದು, ಬೆಂಕಿ ಹಚ್ಬಿಡೋದು, ಆ ಬಾಡಿದಿಲ್ಲ ಅನ್ಸೋದು, ಎಲ್ಲೋ ಹೂತ್ಬಿಡೋದು, ಪೀಸ್ ಪೀಸ್ ಮಾಡೋ ಒಂದು 300 ಪೀಸ್ ಮಾಡಿ ಎಲ್ಲೆಲ್ಲೋ ಬಿಸಾಕ್ಬಿಡೋದು, ಇದೆಲ್ಲ ಇದೆಯಲ್ಲ, ಇದು ಸಾಕ್ಷ್ಯ ನಾಶ. ಸಾಕ್ಷ್ಯ ನಾಶಕ್ಕೆ ಕಾರಣ ಏನಾಗಿರುತ್ತೆ ಅಂತ ಹೇಳಿದ್ರೆ ಅವನೊಂದು ಕ್ರೈಮ್ ಮಾಡಿದ್ದ ಅಂತ. ಸೊ ಈ ಒಂದು ವಿಚಾರದಲ್ಲಿಯೂ ಕೂಡ, ಈ ಆ್ಯಂಗಲಲ್ಲಿಯೂ ಕೂಡ ಚಾರ್ಜ್ ಶೀಟ್ ರೆಡಿ ಆಗ್ತಾ ಇದೆ. 4,500 ಪುಟಗಳ ಚಾರ್ಜ್ ಶೀಟ್ ಇದು. ಹಲವು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಇದೆ. 200ಕ್ಕಿಂತ ಹೆಚ್ಚಿನ ಜನರ ಹೇಳಿಕೆಯನ್ನು ಇಲ್ಲಿ ಸಂಗ್ರಹ ಮಾಡಿದ್ದಾರೆ. ಫಸ್ಟು ಇನ್ಸಿಡೆಂಟ್ ಆದಾಗ ಯಾರೂ ಗೊತ್ತಿಲ್ವಂತೆ, ಯಾರಿದ್ರ ಸಾಕ್ಷಿ, ಯಾರು ಬಂದು ನೋಡಿದ್ರಂತೆ, ಶೆಡ್ ಒಳಗಡೆ ಆಯ್ತಂತೆ, ಯಾರಿಗೂ ಗೊತ್ತಿರೋ ಸೆಕ್ಯೂರಿಟಿ ಗೊತ್ತಿರುತ್ತೆ ಅಷ್ಟೇ ಇತ್ತಲ್ವಾ. ಇಲ್ಲಿ ನೋಡಿ, ಈಗ 200ಕ್ಕಿಂತ ಹೆಚ್ಚಿನ ಜನರ ಹೇಳಿಕೆಯನ್ನು ಇಲ್ಲಿ ದಾಖಲು ಮಾಡ್ತಾರೆ. 40ಕ್ಕಿಂತ ಹೆಚ್ಚಿನ 164 ಸ್ಟೇಟ್ಮೆಂಟ್ ಅದು. 40ಕ್ಕಿಂತ ಹೆಚ್ಚಿನ 164 ಬಿಫೋರ್ ಜಡ್ಜು ಮ್ಯಾಜಿಸ್ಟ್ರೇಟು ಅವ್ರ ಮುಂದೆ ದಾಖಲಾಗ್ತವೆ. 200ಕ್ಕಿಂತ ಹೆಚ್ಚಿನ ಮೆಟೀರಿಯಲ್ ಎವಿಡೆನ್ಸ್ಗಳು ಕಲೆ ಹಾಕಿದ್ದಾರವರು. ಭೌತಿಕ ಸಾಕ್ಷ್ಯಗಳು ಅಂತ ಬರ್ತವೆ ನಿಮಗೆ. ಅಲ್ಲೊಂದು ಗುಂಡು ಪಿನ್ನ, ಒಂದು ಕೂದಲ, ಒಂದು ದೊಣ್ಣೆನ, ರಿಪೀಸ, ಒಂದು ಗೋಡೆಗೆ ಹೊಡೆದಿದ್ದಂಥ ಗುರುತುಗಳ, ಆ ಮಣ್ಣಲ್ಲಿ ಬಿದ್ದಿದ್ದಂಥ ರಕ್ತನ ಎಲ್ಲವೂ ಸೇರ್ಕೊಳ್ತವೆ ಇಲ್ಲಿ. CDR ಅಧಿಕ ಪುಟಗಳ, 1000ಕ್ಕಿಂತ ಹೆಚ್ಚಿನ ಪುಟಗಳ CDR ಕೃತ್ಯ ಅಂದರೆ ಅದು ಕೂಡ ಕಾಲ್ ಡೀಟೇಲ್ಸ್ ರೆಕಾರ್ಡ್ ಇರುತ್ತಲ್ಲ, ಅದನ್ನು ಇಲ್ಲಿ ಕಲೆ ಹಾಕಿರ್ತಾರೆ. ವಾಹನಗಳ ದಾಖಲೆಗಳು ಇಟ್ಕೊಂಡಿದ್ದಾರೆ. ಎಲ್ಲ ಆರೋಪಿಗಳ DNA ಪರೀಕ್ಷಾ ವರದಿ ಇರುತ್ತೆ. ಸೊ ಹಾಗಾಗಿ 4,500 ಪುಟಗಳಲ್ಲಿ ಈ ಇಡೀ 17 ಜನ ಆರೋಪಿಗಳೇನಿದ್ದಾರೋ ಇವರ ಹಣೆ ಬರಹ ಅಲ್ಲಿರುತ್ತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೇಳಿದ ಹಾಗೆ ನಮ್ಮ ತನಿಖೆ ಸಂಪೂರ್ಣವಾಗಿ ಮುಗಿದಿದೆ. ಕೊನೆಯ ಘಟ್ಟವಾಗಿ ಈ ನಮ್ಮ ಸ್ಪೆಷಲ್ ಪ್ರಾಸಿಕ್ಯೂಟರ್ ಏನಿದ್ರು ಅವರ ಒಂದು ಸ್ಕ್ರೂಟ್ನಿ ಆಗಬೇಕಾಗಿತ್ತು, ಅದು ಕೂಡ ಆಗಿದೆ. ಕೆಲವೊಂದು ಅಬ್ಸರ್ವೇಷನ್ಸ್ಗಳನ್ನು ಮಾಡಿದ್ದಾರೆ, ಅವುಗಳನ್ನು ನಾವು ಈಗ ಕಂಪ್ಲೈ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ನಾವು ತ್ವರಿತವಾಗಿ, ಅಂದರೆ ಇನ್ನೂ ಬಹುಶಃ 2 ದಿವಸಗಳಲ್ಲಿ, 1 ಅಥವಾ 2 ದಿವಸಗಳಲ್ಲಿ ನಾವು ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸ್ತೇವೆ.
ಇನ್ಸ್ಟಾಗ್ರಾಮಿಂದ ಏನೋ ರಿಟ್ರೀವ್ ಆಗಿದೆ ಅಂತ ಸರ್ ಅವನು.
Special public prosecutor.
Sir, ಇನ್ಸ್ಟಾಗ್ರಾಮಿಂದ ಒಂದು ಮೆಸೇಜ್ ಮಾಡಿದ್ರೆ ಏನೋ ರಿಟ್ರೀವ್ ಆಗಿದೆ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವಶ್ಯವಾಗಿರ್ತಕ್ಕಂಥ ಸಾಕಷ್ಟು ಸಾಕ್ಷಿ ಆಧಾರಗಳು ನಮಗೆ ಸಿಕ್ಕಿದ್ದಾವೆ. ವಿವರಗಳನ್ನು ನಾವು ನ್ಯಾಯಾಲಯಕ್ಕೆ ಕೊಡ್ತೇವೆ.
ಎಲ್ಲ FSL
FSLನಿಂದ ಬೆಂಗಳೂರು ಇದು ಏನು ನಮ್ಮ ವಿಧಿವಿಜ್ಞಾನ ಪ್ರಯೋಗಾಲಯ ಏನಿದೆ ಅದರಿಂದ ಎಲ್ಲ ವರದಿಗಳು ಬಂದಿದ್ದಾವೆ. ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ಪ್ರಶ್ನೆಗಳು ಕೂಡ ಉತ್ತರಗಳು ಬಂದಿದ್ದಾವೆ.
ಅದು ಅವರು ಪ್ರೊಸೀಜರಲ್ಲಿ ಪೊಲೀಸ್ ಏನು ಮಾಡಬೇಕು ಅದನ್ನು ಮಾಡ್ತಾರೆ. 90 ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೆ ಮ್ಯಾಂಡೇಟ್ರಿ ಅದು. ಅಷ್ಟರೊಳಗಡೆ ಚಾರ್ಜ್ ಶೀಟನ್ನು ಹಾಕಬೇಕಾಗತ್ತೆ, ಅದಕ್ಕೆ ಹಾಕ್ತಾರೆ. ಅದರಲ್ಲಿ ಏನಿದೆ ಅದು ಎಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ.
A1 ಮಾಡಿದಾರಾ ಸರ್ ದರ್ಶನ್ಗೆ? A1 ಮಾಡಿ.
A1 A2 ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರಿಗೆ ಅವರೇ.